ಎಲ್ಲ Vishwa Bharathi ಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಬಂತು ಅಂದರೆ ನಮ್ಮ ಸುತ್ತಮುತ್ತ ಅನೇಕ ಆಚಾರಗಳು, ವಿಚಾರಗಳು ಜನರನ್ನ ಕಣ್ಮನ ಸೆಳೀತವೆ. ಹೀಗೇನೆ ಇತಿಹಾಸ ಪ್ರಸಿದ್ಧ ಕೆಂಪೇಗೌಡರ ನಾಡು ಯಲಹಂಕದ ಚೌಡೇಶ್ವರಿ ದೇವಸ್ಥಾನದಲ್ಲಿ ಜ್ಯೋತಿ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಯಲಹಂಕದ ಕೆರೆಕೋಡಿ ಬಳಿಯಲ್ಲಿ ತೊಗಟವೀರ ಕ್ಷತ್ರಿಯ ಸಮಾಜದ ಜನ ಚೌಡೇಶ್ವರಿ ದೇವಸ್ಥಾನ ನಿರ್ಮಾಣ ಮಾಡಿ ನಲವತ್ತೆಂಟು ವರ್ಷಗಳಾಗಿವೆ. ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬದ ದಿನ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ನಲವತ್ತೆಂಟನೇ ವರ್ಷದ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಯಲಹಂಕ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಆಂಧ್ರ, ಅನಂತಪುರ, ಧರ್ಮಾವರಂ ಕಡೆಗಳಿಂದ ಬಂದು ಯಲಹಂಕದಲ್ಲಿ ದಶಕಗಳ ಹಿಂದೆ ನೆಲೆಸಿದ್ದ ಚೌಡೇಶ್ವರಿ ಅಮ್ಮನವರ ಸಾವಿರಾರು ಭಕ್ತರು ದೀಪೋತ್ಸವ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಬಗ್ಗೆ ಯುಗಾದಿ ಹೊಸ ವರ್ಷದ ದೀಪೋತ್ಸವ ಕಾರ್ಯಕ್ರಮ ಕಂಡು ಪಾವನರಾದ ಜನ ಈ ಕಾರ್ಯಕ್ರಮದ ಬಗ್ಗೆ ಏನಂತಾರೆ ನೀವೇ ಕೇಳಿ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ಒಂದು ಮೊದಲನೇದಾಗಿ ಯುಗಾದಿ ಹಬ್ಬದ ಶುಭಾಶಯಗಳೆಲ್ಲ ಕನ್ನಡ ಜನಾಂಗಕ್ಕೆ ನಮ್ಮ ದೇವಸ್ಥಾನ ಚೌಡೇಶ್ವರಿ ದೇವಸ್ಥಾನ ಪರವಾಗಿ, ನನ್ನ ಪರವಾಗಿ, ಈ ಒಂದು ದೇವಸ್ಥಾನದಲ್ಲಿ ಅರ್ಚಕ ವೃತ್ತಿಯನ್ನು ಮಾಡ್ತಾ ಇರುವಂಥ ನನ್ನ ಹೆಸರು ಶ್ರೀ ಶ್ರೀಹರಿ ಶರ್ಮಾ ಆಗಿರುವಂಥ ನಾನು ಎಲ್ಲ ಕನ್ನಡ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ, ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿ ಸುಮಾರು ನಲವತ್ತೆಂಟು ವರ್ಷಗಳು ಆಗ್ತಾ ಇದೆ. ಅದಕ್ಕಾಗಿ ಪ್ರತಿ ವರ್ಷವೂ ಯುಗಾದಿ ಹಬ್ಬದ ಜ್ಯೋತಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಈ ಒಂದು ತೊಗಟವೀರ ಕ್ಷತ್ರಿಯ ಸಂಘದವರು ಭಾಳ ವಿಶೇಷವಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಅದಕ್ಕಾಗಿ ಭಕ್ತಾದಿ ಭಕ್ತಾದಿಗಳೆಲ್ಲರೂ ಸಾಲಾಗಿ ಬಂದು ಈ ಒಂದು ಅಮ್ಮನವರನ್ನ ದರ್ಶನ ಮಾಡಿಕೊಂಡು ವಿಶೇಷ ಫಲವನ್ನು ಪಡಿತಾ ಇದ್ದಾರೆ. ಎಲ್ಲರೂ ಇಲ್ಲಿ ಬಂದಿರೋಂಥ ಭಕ್ತಾದಿಗಳಿಗೆ ಮದುವೆ ಆಗಬೇಕು ಅಂತ ಮದುವೆ ಆಗ್ಬೋದು, ಅಥವಾ ಮಕ್ಕಳಿಲ್ಲ ಅಂತವ್ರಿಗೆ ಮಕ್ಕಳಾಗಿ ಅಂತ ವಿಶೇಷ ಫಲವನ್ನು ಆ ಚೌಡೇಶ್ವರಿ ಅಮ್ಮನವರ ಕೃಪೆಯಿಂದ ತುಂಬ ವಿಶೇಷ ಫಲವನ್ನು ಎಲ್ಲ ಭಕ್ತಾದಿಗಳು ಪಡೀತಾ ಇದ್ದಾರೆ.
ಜ್ಯೋತಿಗಳು ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷವೂ ಇಲ್ಲಿ ಬರ್ತೀವಿ. ಇಪ್ಪತ್ತು ವರ್ಷದಿಂದ ನಾವು ಬರ್ತಾ ಇದ್ವಿ. ಇಲ್ಲೇ ಇರೋದು ಯಲಹಂಕದಲ್ಲಿ. ಚೆನ್ನಾಗಿ ಮಾಡ್ತಾರೆ, ಒಂಥರ ತುಂಬ ಸಂತೋಷ ಆಗುತ್ತೆ. ಬೆಳಗ್ಗೆಯಿಂದ ಜ್ಯೋತಿಗಳು ಕಳಶಗಳು ಬರ್ತವೆ ಮನೆ ಹತ್ರಗೆಲ್ಲ, ಬೀದಿ ಬೀದಿಗಳಲ್ಲೂ ಚೆನ್ನಾಗಿ ಮಾಡ್ತಾರೆ. ಒಂಥರ ಖುಷಿ ಆಗುತ್ತೆ ಇಲ್ಲಿಗೆ ಬಂದರೆ. ವರ್ಷ ವರ್ಷವೂ ಅಷ್ಟೇ, ನಲ್ವತ್ತೆಂಟು ವರ್ಷದಿಂದ ಮಾಡ್ತಾ ಇದ್ದಾರಂತೆ. ಚೆನ್ನಾಗಿ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ ಇಲ್ಲಿಗೆ ಬಂದರೆ.
ಎಲ್ರಿಗೂ ಒಳ್ಳೇದು ಮಾಡಲಿ. ವರ್ಷದ ಆರಂಭ ತುಂಬ ಖುಷಿ ಆಗುತ್ತೆ.
ಚೌಡೇಶ್ವರಮ್ಮ ಯುಗಾದಿ ಹಬ್ಬದಲ್ಲಿ ಕರಗ ಜಾದು ಉತ್ಸವ ಎಲ್ಲ ಮಾಡ್ತಾರೆ. ಮತ್ತು ಕೆಂಡ ಕೆಂಡ ತುಳಿಯೋದು ಅದೆಲ್ಲ ಮಾಡ್ತಾರೆ. ಅದು ಒಂಥರ ನೋಡೋಕ್ಕೆ ತುಂಬ ಸಂತೋಷ ಆಗುತ್ತೆ. ಅದೊಂದು ಮತ್ತು ಜ್ಯೋತಿಗಳು ನೋಡೋದು ಒಂದು ಇದಾಗಿದೆ. ನಮ್ಮ ಅಕ್ಕ ಮನೆಗೆ ಬರ್ತೀನಿ ವರ್ಷ ವರ್ಷವೂ ಬಂದು ಇಲ್ಲಿದ್ದು ನೋಡಿಕೊಂಡು ನೋಡ್ಕೊಂಡು ಹೋಗ್ತೀವಿ. ಹೋದ ವರ್ಷ ಡೈಲಿ ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತಾ ಇವತ್ತು?
ನಲವತ್ತೆಂಟು ವರ್ಷದಿಂದ ಚೌಡೇಶ್ವರಿ ಜ್ಯೋತಿ ಮಹೋತ್ಸವ ಅಂತ ಉಗಾದಿ ಹಬ್ಬಕ್ಕೆ ನಾವು ಹೊಸ ವರ್ಷದಂತೆ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿ ನಮ್ಮ ಚೌಡೇಶ್ವರಿ ತಾಯಿಯಲ್ಲಿ ನಾವು ಕುಲ ಬಾಂಧವರೆಲ್ಲ ಸೇರಿಕೊಂಡು ಚೌಡೇಶ್ವರಿ ಅಮ್ಮನವರಿಗೆ ಜ್ಯೋತಿ ಮಹೋತ್ಸವ ಅಂತ ಆಂಧ್ರದಲ್ಲಿ ತುಂಬ ಫೇಮಸ್ ಇದು. ಇಲ್ಲಿ ಆಂಧ್ರದಿಂದ ಸುಮಾರು ವರ್ಷಗಳ ಹಿಂದೆ ಬಂದು ಇಲ್ಲಿ ನೆಲೆಸಿರೋಂಥ ಸ್ಥಾನಿಕರು ಇಲ್ಲಿ ಬಂದು ಆ ಆಚರಣೆಯನ್ನು ಮುಂದುವರಿಸ್ತಾ ಇದ್ದಾರೆ. ಇವತ್ತು ಆ ಜ್ಯೋತಿ ಮಹೋತ್ಸವವನ್ನು ಬೇರೆ ಆಂಧ್ರ ಅಲ್ಲ, ಕರ್ನಾಟಕದಿಂದ ಸುಮಾರು ಜನ ಬಂದು ಈ ಒಂದು ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡೋದ್ರಿಂದ ಬಂದು ವೀಕ್ಷ ವೀಕ್ಷಣೆ ಮಾಡಿ ಅದನ್ನ ಹಳ್ಳಿ ರೀತಿಯಲ್ಲಿ ಇದನ್ನ ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿ ವರ್ಷನೂ ಸುಮಾರು ಸಾವಿರಾರು ಗಟ್ಟಲೆ ಒಂದು ನನ್ನ ಪ್ರಕಾರ ಒಂದು ಐದಾರು ಸಾವಿರ ಮೇಲೆ ಜನನೇ ಸೇರ್ತಾರೆ ಅನ್ನೋ ಒಂದು ಒಪಿನಿಯನ್ ನನಗಿದೆ. ಅದಕ್ಕಿಂತ ಜಾಸ್ತಿ ಸೇರ್ಬೋದು, ಕಡಿಮೆ ಸೇರ್ಬೋದು. ಒಟ್ಟಿನಲ್ಲಿ ಒಳ್ಳೆ ದೊಡ್ಡ ಜಾತ್ರೆ ಥರ ನಮ್ಮ ಯಲಹಂಕದಲ್ಲಿ ಈ ಉಗಾದಿ ಹಬ್ಬ ಆಚರಣೆ ಆಗ್ತದನ್ನ.
ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ಚೈತ್ರ ಮಾಸ ಶುಕ್ಲಪಕ್ಷ ಭಾನುವಾರ ಇವತ್ತು ಯುಗಾದಿ ಹಬ್ಬ, ಹೊಸ ವರ್ಷ ನಮ್ಮ ಹಿಂದೂಗಳಿಗೆ. ಎಲ್ರಿಗೂ ಈ ವಿಶ್ವಾವಸುನಾಮ ಸಂವತ್ಸರದ ಆರ್ಥಿಕ ಶುಭಾಶಯಗಳು. ಈ ನಾಡಿನ ಸಮಸ್ತ ಜನರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತೇಳಿ ಆ ಭಗವತಿ ಭಗವತಿಯಲ್ಲಿ ಶ್ರೀ ಗಂಗಾ ಪರಮೇಶ್ವರನ್ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಯಲಹಂಕದ ಗಂಗಾ ಪರಮೇಶ್ವರಿ ದೇವಸ್ಥಾನ ಅಂತೇಳಿ ಯಲಹಂಕದ ಇಷ್ಟಾರ್ಥ ದೇವತೆ, ಯಲಹಂಕದ ಗ್ರಾಮಾಧಿ ದೇವತೆ ಹಾಗೂ ಯಲಹಂಕದ ಇಷ್ಟಾರ್ಥ ದೇವತೆ. ಏನು ಇಷ್ಟಾರ್ಥ ದೇವತೆ ಅಂದರೆ ಇವಳನ್ನು ಏನು ಕೇಳಿಕೊಂಡ್ರು ಅವಳು ಫಲಿಸ್ತಾಳೆ ಅನ್ನೋದು ಈ ಯಲಹಂಕದ ಜನಗಳಿಗೆ ಆಶಯ. ಹಾಗೆ ಈಕೆ ಯಲಹಂಕದ ಕೆರೆಗೆ ಅಧಿದೇವತೆ ಅಂತೇಳಿ ಯಲಹಂಕದ ಕೆರೆಗೆ ಇಲ್ಲಿ ಜಾತ್ರೆ ನಡೆಯುತ್ತೆ, ಕಲ್ಯಾಣೋತ್ಸವ ನಡೆಯುತ್ತೆ. ಕೆರೆ ತುಂಬಿದಾಗ ಮೂರ್ನಾಲ್ಕು ವರ್ಷ ವರ್ಷಗಳಲ್ಲಿ, ಒಂದು ವರ್ಷ ಮಾಡೋಂಥದ್ದಲ್ಲ, ಭಾರಿ ವಿಜೃಂಭಣೆಯಿಂದ ನಡೆಯುತ್ತೆ. ಪ್ರತಿದಿನ ಭಕ್ತಾದಿಗಳಲ್ಲಿ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಅವರ ಫಲಾಫಲಗಳನ್ನು ದೇವಿ ತಲುಪಿಸ್ತಾ ಇದ್ದಾಳೆ. ಇವತ್ತು ಭಾರಿ ವಿಶೇಷವಾದ ಯುಗಾದಿ ಹಬ್ಬ, ಹೊಸ ವರ್ಷ, ಬೇರೇನಿಲ್ಲ ಇಲ್ಲಿ ಹೊಸ ವರ್ಷ. ಆದ್ದರಿಂದ ಇಲ್ಲಿ ಚೌಡೇಶ್ವರಿಗೆ ಪೂಜೆ ಆಗುತ್ತೆ, ಅವರು ಇಲ್ಲೆಲ್ಲ ಪ್ರೊಸೆಷನ್ ಆಗುತ್ತೆ, ಮತ್ತು ಅನ್ನ ಸಂತರ್ಪಣೆ ಆಗುತ್ತೆ. ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರಗಳಲ್ಲಿ ಭಾರಿ ವಿಶೇಷವಾಗಿ ಅಮ್ಮನವರು ಬೇಡಿದ ಕೋರಿಕೆಯನ್ನು ಈಡೇರಿಸ್ತಕ್ಕಂಥ ಯಲಹಂಕದ ಇಷ್ಟಾರ್ಥ ದೇವತೆ ಅಂತೇಳಿ ನಾವು ಇಲ್ಲಿ ನಡ್ಕೋತಾ ಇದ್ದೀವಿ. ಆ ರೀತಿ ಆ ತಾಯಿ ದಯಪಾಲಿಸಿ ಎಲ್ಲರನ್ನೂ ಕಾಯ್ತಾ ಇದ್ದಾಳೆ.